ಬಹಳ ನಾನು ಮಾತಾಡ್ಲಿಕ್ಕೆ ಹೋಗ್ದೇನೆ, ಒಂದು ಮುಖ್ಯ ವಿಷಯ ನಾನು ಸ್ವಲ್ಪ ಹಿಂದಿನಲ್ಲಿ ಕೂಡ ಮಾತಾಡಬೇಕಾಗತ್ತೆ. मुझे यहाँ पर कहने के लिए जरूर दो तीन बातें अध्यक्ष जी। एक तो यहाँ के जो गोंड समुदाय है उनको लगभग पचास साल से एसटी सर्टिफिकेट मिलता था पहले, बीच में अभी पांच छह साल हो गया। पहले सुनिए, बाद में ताली बजाए <laughs> ಕೇಳ್ಕೊಳ್ಳಿ ಅಂತ. पांच लगभग पांच साल हो गया इनका सर्टिफिकेट देना बहुत सारे लोगों को बंद कर दिया इस एसटी सर्टिफिकेट। इसके बारे में मैंने दो तीन डीसी के साथ और कृष्णैया जी के और इनके मैत्री जी साहब के बात भी किया, सरकार में और सदन में चर्चा भी किया। तो देने के लिए तैयार था डीसी, सिर्फ एक एसी लेवल में एक एफिडेविट करना और उनको सर्टिफिकेट देने के लिए तैयार थे दो तीन साल के प्रयास के बाद में। लेकिन बीच में ऐसा एक घटना हो गया कि बाकी जो लोग रहते हैं एसटी नहीं, बाकी लोग, उनका मैं नाम भी नहीं बताऊंगा, उनका जात भी नहीं बताऊंगा, लेकिन उन्होंने बड़ा तकरार कर दिया। डीसी ऑफिस के सामने एक बार भी हुआ और और एक कार्यक्रम में मिनिस्टर थे यहाँ के जिला के मिनिस्टर, इनके सामने ही एकदम मंच के नजदीक आया और धिक्कार बना दिया। गोंड लोगों को एसटी बनाने से बाकी जो लोग है जिला में सिद्धि वगैरह एसटी लोग है उनको अन्याय हो जाएगा, तो सारे समाज को शांताराम सिद्धि अन्याय कर रहे हैं, इसलिए वो नहीं होना करके बहुत बड़ा नारा लगा दिया। सभा में भी हमारे लगभग तीन सौ लोग थे। तो मेरे कहना की मतलब ये है, आप सब सारे देश के जो गोंड बंधुआ है सब मिलकर, आप अध्यक्ष जी बाकी भी लोग हैं, सब मिलकर उनको पहले वो सर्टिफिकेट दिलवाने का काम करना है। पहले लगभग पचास साल से उनको सर्टिफिकेट मिल रहा था, बीच में किसी छोटा कारण से वो बंद कर दिया। और उनके पास ये भी है, बहुत सारे रिकॉर्ड्स भी है, सब है, लेकिन एक छोटा शब्द उपयोग करते, ग्राम वक्कलिगा, ये शब्द है उसमें जाति के आगे ग्राम वक्कलिगा, वो किसी का जाति का नाम भी लिख सकते हैं। तो इसके बारे में मेरा बहुत जरूरी डिमांड यह है कि उन लोगों को जरूर सर्टिफिकेट मिलना है। ಸರ್ಕಾರಗಳು ಹೇಗಿರ್ತಾವಂದ್ರೆ ಯಾರೋ ವಿರೋಧ ಮಾಡಿಬಿಟ್ರೆ ಸದ್ಯಕ್ಕೆ ಅದನ್ನು ಸ್ಟೇ ತಂದ್ಬಿಡ್ತಾರೆ, ನಿಲ್ಲಿಸ್ಬಿಡ್ತಾರೆ. ಯಾವ ಕಾರಣಕ್ಕೆ ನಿಲ್ಲಿಸ್ಬೇಕಂತ ನಾನು ಕೇಳೋದು. ನನಗೆ ಇವತ್ತಿಗೂ ಹೇಳ್ತೇನೆ, ಒಬ್ಬರು ಅಂತೂ ನಮ್ಗೆಲ್ರಿಗೂ ಗೊತ್ತು ಅವ್ರು ಯಾರು ಅಂತ. ಒಂದು ನಾಲ್ಕೈದು ಜನ Karwar D C office, D C ಅವ್ರು ಇರುವಂತ ಕಾರ್ಯಕ್ರಮದ ದೊಡ್ಡ ಸಭಾಭವನದಲ್ಲಿ ಡಿ ಎಸ್ ಎಸ್ ಅಂತ ಹೆಸರು ಹೇಳ್ಕೊಂಡು, ನನಗೆ ಗೊತ್ತಿಲ್ಲ ಅವ್ರು ಯಾರು ಅಂತ, ಡಿ ಎಸ್ ಎಸ್ ನ ಹೆಸರು ಹೇಳ್ಕೊಂಡು ಗೊಂಡ ಸಮುದಾಯಕ್ಕೆ ಸರ್ಟಿಫಿಕೇಟ್ ಕೊಡ್ ಕೊಡ್ಸ್ಲಿಕ್ಕೆ ಪ್ರಯತ್ನ ಮಾಡ್ತಿರುವಂತ ಶಾಂತಾರಾಮ್ ಸಿದ್ದಿಗೆ ಧಿಕ್ಕಾರ. ನೀವು ದೊಡ್ಡ ಪ್ರಮಾಣದಲ್ಲಿ ಉಳಿದೆಲ್ಲ ಎಷ್ಟೇ ಜನ ಅನ್ಯಾಯ ಮಾಡ್ತಾ ಇದ್ದೀರಿ, ಆದಿವಾಸಿಗಳಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ ಅಂತ ಹೇಳಿ ಸ್ವತಃ ನನ್ನ ಬಲಕ್ಕೆ ಡಿ ಸಿ ಅವರು, ಎಡಕ್ಕೆ ಎಸ್ ಪಿ ಅವರು ಇದ್ದಾಗಲೇನೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಅವ್ರು ಧಿಕ್ಕಾರಕ್ಕೆ ಹೋಗಿದ್ರು. ಆಮೇಲೆ ಸದ್ಯಕ್ಕೆ ನಾನು ಆ ವಿಷಯ ಅಲ್ಲಿಗೆ ಬಿಟ್ಟೆ. ಮತ್ತೆ ನಾವು ಉಳಿದ ವಿಷಯನ ನಾವೆಲ್ಲ ಮಾತಾಡ್ತಾ ಇದ್ದೀವಿ. ಒಂದು ವಿಚಾರ ತಮ್ಗೆಲ್ಲ ನಾನು ಹೇಳೋದಂದ್ರೆ, ಈ ಮಾತು ಮುಗಿದ್ಮೇಲೆ ಅವಾಗ ಚಪ್ಪಾಳೆ ತಟ್ಟಬೇಕು. ಬಹಳ ಜನ ನಿಮ್ಮಲ್ಲಿ ಓದೋರಿದ್ದೀರಿ, ಸರ್ಕಾರಿ ಕೆಲಸ ಮಾಡೋರಿದ್ದೀರಿ, ರೈತರಿದ್ದೀರಿ, ಬುದ್ಧಿವಂತರಿದ್ದೀರಿ, ಹಿರಿಯರಿದ್ದೀರಿ.
ಯಾರು ಅವ್ರು ವಿರೋಧ ಮಾಡಿದಲ್ಲ, ಅದರ ಮರುದಿನ ಒಂದು ಚಕಾರ ಶಬ್ದ ಎತ್ತಿಲ್ಲ ಯಾರು ಗೊಂಡ ಸಮುದಾಯದ. ನಾನು ಬಹಳ ಬೇಸರ ಆಗಿರೋದು, ಒಂದೊಂದು ಶಬ್ದ ಎತ್ತಿಲ್ಲ. ಕಡೆ ಪಕ್ಷ ಪತ್ರಿಕೆ ಹೇಳಿಕೆ ಕೊಡ್ಬೋದಿತ್ತು, ನಮ್ಮ ಸಮುದಾಯಕ್ಕೆ ಎಷ್ಟಿ ಮಾಡ್ಬೇಕು ಬೇಡ ಅಂತ ಹೇಳೋರು ನೀವೇ ಯಾರು ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ರೆ ನಾವು ಮುಂದುವರಿತಿದ್ವಿ. ನನಗೆ ಅನುಮಾನ ಶುರು ಆಯ್ತು ಮೈತ್ರಿ ಸರ್, ಯಾವ ನಾವು ಯಾವುದೇ ಸಮಾಜ ಕೆಲಸ ಮಾಡುವಾಗ ಹಿಂದ್ಗಡೆಯಿಂದ ಒಂದು ಶಕ್ತಿ ಇದ್ರೆ ನಾವೇನೋ ಮತ್ತೆ ಮಾಡ್ಬೋದಿತ್ತು. ಕ್ರಿಮಿನಲ್ ಕೇಸ್ ಹಾಕ್ಬೋದಿತ್ತು ಅವರಿಗೆ. ವೇದಿಕೆ ಮೇಲೆ ನನಗೆ ಇದು ಮಾಡ್ಲಿಕ್ಕೆ ಬಂದಾರಂದ್ರೆ ದೈಹಿಕ ಬಲಾತ್ಕಾರ ಮಾಡೋರಿದ್ರು ಅಂತ ನಾನು ಅಂತೇನೆ. ಈಗ ಏನ್ ತಪ್ಪು? ವೇದಿಕೆ ಎದುರುಗಡೆ ಬಂದು ಮೇಲೆ ಹತ್ತಬೇಕಾದ್ರೆ ಎಸ್ ಪಿ ಅವರು ಪೊಲೀಸರು ತಡೆದರು. ಇವ್ರಿಗೆ ಸಂಬಂಧಪಟ್ಟ ವಿಷಯನಲ್ಲ, ಎಸ್ ಟಿಗಳು ಬೇರೆ ಎಸ್ ಸಿಗಳು ಬೇರೆ. ಓಕೆ, ನಾವೆಲ್ಲ ಒಂದೇ ದೇಶದವ್ರು, ನಾವೆಲ್ಲ ಬಂಧುಗಳು ಅದೆಲ್ಲ ಹೇಳ್ತಾ ಹೋಗ್ತೀವಿ. ನಮ್ಮ ಸ್ವಾಭಿಮಾನದ ಪ್ರಶ್ನೆ ಬಂದಾಗ, ನಮ್ಮ ಹಕ್ಕಿನ ಪ್ರಶ್ನೆ ಬಂದಾಗ, ನಮ್ಮ ಅಧಿಕಾರದ ಬಂದ ಪ್ರಶ್ನೆ ಬಂದಾಗ ಮೂರನೇ ಯಾಕೆ ಬಾಯಿ ಹಾಕ್ಬೇಕು? ಇದನ್ನ ಯಾರಾದ್ರೂ ಒಬ್ರು ಕೇಳಿದ್ರೆ ನನಗೆ ಖುಷಿ ಆಗ್ತದೆ. ನಾನು ಜೋರಾಗೊಂಡವ್ರು ಬಂದಿರ್ಬೇಕು, ನಿಮ್ಗೂ ನೆನಪು ಮಾಡ್ತೇನೆ. ಹೀಗಾಗಿ ನಾನು ಏನ್ ಹೇಳಲಿಕ್ಕೆ ಹೊರಟೆ, ಇನ್ನು ಮುಂದಾದ್ರೂ ನಮ್ಮ ಒಟ್ಟಾರೆ ಎಸ್ ಟಿ ಸಮುದಾಯ ಯಾವುದೇ ಒಂದು ಚಿಕ್ಕ ಚಿಕ್ಕ ಸಮುದಾಯಕ್ಕೆ ಅನ್ಯಾಯವಾದಾಗ ಹೇಗೆ ಮೈತ್ರಿ ಸರ್ ಎಲ್ಲಿಂದ ಬಂದ್ರು? ಅವ್ರು ಜಿಲ್ಲೆ ಬೇರೆ, ಅಲ್ಲೆಲ್ಲೋ ಇರ್ತಾರೆ, ದೊಡ್ಡ ಜವಾಬ್ದಾರಿ ಇದ್ದಂಥವ್ರು. ಆದ್ರೂ ಇಲ್ಲಿಗೆ ಬಂದು ಸಾಹಿತ್ಯ ಸಮ್ಮೇಳನ ಯಾಕೆ ಮಾಡಿದ್ರು ಅಂದ್ರೆ, ಈ ನಮ್ಮ ಗೊಂಡ ಬಂಧುಗಳು ಇಷ್ಟಕ್ಕೆ ಬಿಡಬಾರ್ದು, ಅವರ ಸವಲತ್ತುಗಳು ಸಿಗುವಂಗಾಗ್ಬೇಕು ಅನ್ನೋಂಥ ಪ್ರಯತ್ನ ಸಲುವಾಗಿ ಅವ್ರು ಬಂದಿದ್ದಾರೆ. ಛತ್ತೀಸ್ಗಢದಿಂದ ಬಂದಿದ್ದಾರೆ, ರಾಷ್ಟ್ರೀಯ ಅಧ್ಯಕ್ಷರು ಬಂದಿದ್ದಾರೆ, ಸ್ವಾಮೀಜಿಯವರು ತಿಂತಿಣಿಯಿಂದ ಬಂದಿದ್ದಾರೆ, ಕಾಶ್ಯಪ ಬಂಡಾಪುರ ಅವರು. ಒಟ್ಟಾರೆಯಾಗಿ ನಮ್ಮ ಹಿಂದೆ ಇದ್ದವ್ರ ಶಕ್ತಿ ಇದೆ, ನಾವು ಧ್ವನಿ ಎತ್ತಬೇಕು, ನಾವು ಧ್ವನಿ ಎತ್ತಬೇಕು. ನಾವು ಬಾಯಿ ಮುಚ್ಕೊಂಡು ಮನೇಲಿ ಕೂತ್ರೆ ನಮ್ಗೆ ಅಲ್ಲೇ ಕೂಡಿಸ್ತಾರೆ. ಸೊ ಮತ್ತೊಮ್ಮೆ ನಾನು ನನ್ನೆಲ್ಲ ಭಟ್ಕಳ ಮತ್ತು ಅಕ್ಕಪಕ್ಕ ತಾಲೂಕಲ್ಲಿದ್ರೆ ಇಲ್ಲಿಯ ಗೊಂಡ ಸಮುದಾಯಕ್ಕೆ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೇನೆ, ನಮ್ಮ ಸಮುದಾಯದ ಮಧ್ಯದಲ್ಲಿ ಯಾವ ತೊಡಕು ಮಾಡ್ಲಿಕ್ಕೆ ಮತ್ತೊಬ್ಬ ಬಂದಾಗ ಕಡೆ ಪಕ್ಷ ಕೇಳೋ ಶಕ್ತಿ ಯಾರು ಬೇಕಲ್ಲ ನಮ್ಗೆ, ಕೇಳೋ ಶಕ್ತಿ ಯಾರು ಬೇಕು, ಬೈಯೋದು ಹೋಗ್ಲಿ. ಹಾಗಾಗಿ ದಯವಿಟ್ಟು ಯಾರು ಪತ್ರಿಕಾ ಮಾಧ್ಯಮದಲ್ಲಿದ್ರು ಅದನ್ನ ಉಲ್ಲೇಖ ಮಾಡೋದು ನನಗೆ ಬೇಸರಿಲ್ಲ. ಇಲ್ಲಿಯ ಗೊಂಡ ಸಮುದಾಯಕ್ಕೆ ಕೊಡ್ತಾ ಇರುವಂತಹ ಸರ್ಟಿಫಿಕೇಟ್ ಸಮೂಹ ಅಂದ್ರೆ ಸಂಪೂರ್ಣ ಸಮುದಾಯದವ್ರಿಗೆ ಸಿಗಬೇಕು. ಅವ್ರ ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ, ಅವ್ರ ಸರ್ಕಾರಿ ನೌಕರಿಗೆ ಅನ್ಯಾಯ ಆಗ್ತಾ ಇದೆ, ಹೋಗ್ಲಿ ಸರ್ಕಾರ ಸೌಲಭ್ಯಗಳು ತಗೊಳ್ಳಿಕ್ಕೆ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ನಾನು ಬಹಳ ಘಂಟಾಘೋಷವಾಗಿ ಹೇಳ್ತೇನೆ, ಒಟ್ಟಾರೆ ನಮ್ಮ ಜಿಲ್ಲೆಯಲ್ಲಿರುವಂತಹ ಎಲ್ಲ ಗೊಂಡ ಸಮುದಾಯದವರಿಗೆ ಪರಿಶಿಷ್ಟ ಪಂಗಡದ ಜಾತಿ ಪ್ರಮಾಣ ಪತ್ರ ಸಿಗಬೇಕು ಅನ್ನುವಂಥ ಮಾತನ್ನು ಹೇಳಿ ಮತ್ತೊಂದ್ಸಲ ಹೇಳ್ತೇನೆ, ಒಗ್ಗಟ್ಟಿರ್ಲೇಬೇಕು ನಮ್ಮಲ್ಲಿ. ಒಗ್ಗಟ್ಟಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ತರ ಸಮ್ಮೇಳನ ಎಲ್ಲ ಮಾಡೋದು.